There is no issue right? There is no issue right? <laughs> Yeah.
Have your own YouTube channel, no?
Yes, say hi. The vlog is on. ಉಯ್, content content. ನೋಡ್ರಪ್ಪ, ಇವಾಗಲೂ ಆಫರ್ ಐತೆ ಆ ಗಾಡಿಗೆ. ಒಂದು ಒಳ್ಳೆ ಜಿಪ್ಸಿ ಕೊಟ್ಟರೆ ಕೊಟ್ಬಿಡ್ತಾರೆ ಅಲ್ಲ ಬ್ರೋ?
ಎಂದು ಹೀಗೆ ಆಗೇ ಇಲ್ಲ, ಏನು ಇದರ ಸು
ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ, welcome back to the channel. ಇವತ್ತು ಡೇ ಟು. ಸೊ ಗಾಡಿಗಳೆಲ್ಲ ನಿಂತಿದೆ. ಈಗ ನಾವು Bhadra tiger reserve ಮುತ್ತೋಡಿಗೆ ಹೊರಡ್ತಾ ಇದೀವಿ. ಇದು ಪವನ್ ಅವ್ರ ಮನೆ, ಇಲ್ಲಷ್ಟೇ ಆಗಿದ್ವಿ ನೈಟು. ಈಗ ಹೊರಡ್ತಾ ಇದೀವಿ. ಸೊ ಎಲ್ಲ ಒಂದು ಮೂರು ಮೂರು ಗಂಟೆಗೆ ಎದ್ಬಿಟ್ಟು ರೆಡಿ ಆಗಿಬಿಟ್ಟಿದ್ರಲ್ಲ. ಗಾಡಿ ಹೆಂಗೈತೆ? ಸೂಪರಾ? <laughs> ಗಾಡಿ ರೆಡಿ ಮಾಡಿ ನಿಲ್ಸಿದೀವಿ, ಇವಾಗ ಹೊರಡ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಸೆವೆನ್ ಆಗಿದೆ. ಸಿಕ್ಸಿಗೆ ಬಿಡಬೇಕು ಅಂದ್ಕೊಂಡ್ವಿ, ಸೆವೆನ್ ಬಿಟ್ಟಿದ್ದೀವಿ, ನೋ ಪ್ರಾಬ್ಲಮ್. ಯಪ್ಪ, ರಾತ್ರಿ ಊಟ ತಿಂದಿರಲಿಲ್ಲ ಗುರು. ಊಟ ಮಾಡೋಕ್ಕೆ ಅಂತ ಈ ರೋಡಲ್ಲಿ ಹೋಗಿದ್ದು ಒಂಬತ್ತು ಹತ್ತು ಗಂಟೆ. ಸೊ ನಿನ್ನೆ ತ್ರೀ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಬಂದಿದ್ದೀವಿ. ಇವತ್ತು ಒಂದು ಒನ್ ಫೋರ್ಟಿ ತ್ರೀ ಹಂಡ್ರೆಡ್, ಹಾಂ ಇವತ್ತೊಂದು three hundred kilometres, three three forty three fifty kilometres ಆಗುತ್ತೆ. ಹಾಂ, ಇವಾಗ ಸೈಕ ಕಾಣಿಸ್ತಾ ಇದೆ. ರಾತ್ರಿ ಇಷ್ಟೊಂದು ಚೆನ್ನಾಗಿರೋ ಪ್ಲೇಸಲ್ಲಿ ಹೋದ್ವು ಅಂತ ಗೊತ್ತೇ ಇರಲಿಲ್ಲ. ಓ, ಈ ಈ ಫ್ರೇಮ್ ಸಖತ್ತಾಗಿ ಬಂದಿರುತ್ತೆ.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ, ಬೆಳದಿಂಗಳೇ ಮೆರವಣಿಗೆ, ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಹಗಲಿವಳು ನನ್ನೊಳಗೆ.
ಸೊ ಇದು ಚಿಕ್ಕಮಗಳೂರು ಮೂಡಿಗೆರೆ ರೋಡು. ನಾವು ಆ್ಯಕ್ಚುಲಿ ಅಲ್ಲಿ ಮುಗಿಸ್ಕೊಂಡು ಇದೇ ರೋಡಲ್ಲಿ ವಾಪಸ್ ಹೋಗ್ಬೇಕು. ಈ ರೋಡಲ್ಲಿ ಹಿಂಗೆ ಹೋಗ್ತೀವಿ, ಹಿಂಗೆ ಹೋದ್ರೆ ಸೀದಾ ಮೂಡಿಗೆರೆಗೆ ಹೋಗುತ್ತೆ. ಸೊ ಇವಾಗ ಮುತ್ತೋಡಿ ರೋಡ್ ಜಾಯ್ನ್ ಆಗಿದ್ದೀವಿ. ಚಿಕ್ಕಮಗಳೂರು ಟು ಮುತ್ತೋಡಿ ರೂಟ್ ಇದು. ಸೊ ಇಲ್ಲಿ ಯಾವ ಚೆಕ್ ಪೋಸ್ಟು ಸಿಗಲ್ಲ ನಿಮಗೆ, ಆ ಕಡೆಯಿಂದ ಹೋದರೆ ಚೆಕ್ ಪೋಸ್ಟ್ ಮಾತ್ರ.
ಹೀಗೆ ತಾನೇ ಪ್ರೇಮ ಸೆಳೆಯುವ ಘಳಿಗೆ
ಬೆಟ್ಟ ನೋಡುಗರು, ಬೆಟ್ಟನ.
ನೀನು ಬಗೆಹರಿಯದ ಹಾಡು, ನೋಡು ಹದಿಹರೆಯದ ಪಾಡು. ಈ ವಿಷಯದಿ ನನಗೆ ಅನುಭವವೂ ಕಮ್ಮಿ, ಎಷ್ಟೆಂದರೂ ನಾನು ಉದಯೋನ್ಮುಖ ಪ್ರೇಮಿ. ಇದು ಖಾಸಗಿ ಕಾರ್ಯಕ್ರಮ ಇನ್ನೇನಿಲ್ಲ.
ಈಗ ಸ್ವಲ್ಪ ಹೊತ್ತಿಂದ ಎಷ್ಟು ಮಟ್ಲಿಗೆ ಬಿಸಿಲು ಹೊಡೀತು, ಎಷ್ಟು ಹೀಟ್ ಆಯಿತು ಅಂದರೆ, ಇಲ್ಲಿ ಒಳಗಡೆ ಒಂದು ಸ್ವಲ್ಪ ಡೆನ್ಸ್ ಫಾರೆಸ್ಟ್ ಒಳಗಡೆ ಬರ್ತಾ ಇದ್ದಂಗೆ ಫುಲ್ಲು ಕೂಲ್ ಎಫೆಕ್ಟ್ ಗುರು. ಸೊ ಈಗ ಆ್ಯಕ್ಚುಲಿ ಡೆನ್ಸ್ ಫಾರೆಸ್ಟ್ ಶುರು ಆಗುತ್ತೆ. ಇನ್ನು ಹಳ್ಳಿಗಳೆಲ್ಲ ಒಂದು ಸ್ವಲ್ಪ ಕಡಿಮೆ ಸಿಗೋದು.
ಇಲ್ಲಿ ಬರೀ ಸ್ಟೇಗಳು ಮಾತ್ರ ಇರುತ್ತೆ ನೋಡಿ. ಬೆಟ್ಟ ಅಲ್ಲಿ ಮೇಲಿದೆ. ಏ ಮರಗಳನ್ನೆಲ್ಲ ನೋಡಿ ಎಷ್ಟು ಡೀಪಲ್ಲಿದೆ ಗೊತ್ತಾ ಗುರು, ಅಲ್ಲಿಂದ ಮೇಲ್ ಬಂದವೆ. ಯಪ್ಪ ಎಷ್ಟು ಹೈಟ್ ಇರ್ಬೇಕು ಈ ಮರ, ಎಷ್ಟು ಡೀಪ್ ಐತೆ ಗೊತ್ತಾ ಒಳಗಡೆ. ಸೊ ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡೆ ನಾನು. ಈ ಕಡೆ ಫುಲ್ಲು ಕತ್ಲೆ, ಫುಲ್ ಬೆಟ್ಟ ಅಲ್ವಾ, ಕರೆಕ್ಟಾಗಿ ಬಿಸಿಲನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಿದೆ. ಇಲ್ಲಿ ನಾನು ಬಂದಿದ್ದೀನಿ ಫಸ್ಟ್ ಟೈಮು ಆ ಕೆಮ್ಮಣ್ಣಗುಂಡಿ, ಓಲ್ಡ್ ಕೆಮ್ಮಣ್ಣಗುಂಡಿ ರೋಡ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡು ಮ್ಯಾಪ್ ಹಾಕೊಂಡು ಬಂದ್ಬಿಟ್ಟು, ಬಟ್ ಆ ರೋಡ್ಗೆ ಹೋಗ್ಲಿಲ್ಲ, ಈ ರೋಡ್ ಕರ್ಕೊಂಡ್ ಬಂದ್ಬಿಟ್ಟಿತ್ತು ಅದು. ಅವಾಗ ಆದರೂ ಬಂದಿದ್ದಕ್ಕೂ ಒಂಥರ ಚೆನ್ನಾಗಿತ್ತು ಇದೆಲ್ಲ. Bhadra wild life limit starts. Check ಪೋಸ್ಟ್ನ ಮುರಿದು ಸೈಡ್ಗೆ ಹಾಕೋರೆ. ಸೊ ಇದೆ welcome to Bhadra tiger reserve. Bro ಆ ಗಾಡೀಲಿ ಇವಾಗ ರಿಸರ್ವ್ ಅಲ್ಲಿ ಐತೆ ಪೆಟ್ರೋಲು. ಇವಾಗ ಹೆಂಗ್ ತತ್ತಾರೆ ಅವರು ಅನ್ನೋದೇ ಟಾಸ್ಕು. ಅಂದ್ರೆ ಇಲ್ಲಿಂದ ಮುತ್ತೋಡಿ ಒಂದ್ ತರ್ಟಿ ಕಿಲೋಮೀಟರ್ಸ್ ಇದೆ ಹೋಗುತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗಾಡಿ ಕೊಟ್ಬಿಟ್ಟು, ಸರ್ ನಿಮ್ದೊಂದು ಜೀಪ್ ಕೊಟ್ಬಿಡಿ, ಓಹೋ ಅಮೌಂಟ್ ಆಮೇಲೆ ಟ್ರಾನ್ಸ್ಫರ್ ಮಾಡಿ ನೀವೇ ಇಟ್ಕೊಳ್ಳಿ ಗಾಡಿನ, ಹೆಂಗೆ ರೋಡಕ್ಕೆ ಚೆನ್ನಾಗೈತೆ ಇಲ್ಲಿ ನೋಡ್ರಪ್ಪ. ಇವಾಗಲೂ ಆಫರ್ ಐತೆ ಆ ಗಾಡಿಗೆ, ಒಂದು ಒಳ್ಳೆ ಜಿಪ್ಸಿ ಕೊಟ್ರೆ ಕೊಟ್ಬಿಡ್ತಾರೆ ಅಲ್ಲ ಬ್ರೋ. ಸೊ ಈಗ ಏನಂದ್ರೆ ಡಿ ಬಿ ಕಿಲ್ಲರ್ ಆಗ್ತಾ ಇದೀವಿ. ಆ ಗಾಡಿ ತುಂಬಾ ಬೇಸು ಅದು ಇದು, ಅದಕ್ಕೆ ಆನ್ ಮಾಡಿ. ಇಷ್ಟು ಮ್ಯಾನೇಜಬಲ್. ಉಯ್ ಕಂಟೆಂಟ್ ಕಂಟೆಂಟ್ ತಡಿ ತಡಿ.
ಸ್ಟ್ಯಾಂಡ್ ತೆಗೆದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ.
ಹಾಂ ಒಲಿ ಬಿಡಿ. ಏ ಅವರೇ ನನ್ನ ಕಣ್ ಮುಂದೆ ತೆಗೆದ್ರು ಅಲ್ಲಿದೆ ಇದು ಗಾಡಿ ಸ್ಟಾರ್ಟ್ ಮಾಡೋಕ್ಕೆ.
ಜೋರಾಗಿ ಬಿದ್ದಾಯ್ತಾ?
ಏ ಆ ಕಡೆ ಮ ಅದಲ್ಲ ಬದಿಕತ್ತು ನಿಮ್ಮ ಕಾಲ್ ಮೇಲೆ ಬಿತ್ತಾ?
ಅಲ್ಲಿ ಈ ಕಡೆ ಆ ಕಡೆ ಹೊಡಿತು.
ಹೊಡಿತಾ? ಬಿಡಿ, ನಿಮ್ಮ ಬೈಕ್ ತಾನೆ. ಮೈಯಲ್ಲಿ ಅದೆಲ್ಲೆಲ್ಲಿ ಕಡ್ಕತಾಯ್ತೋ ಜಿಗಣೆ, ನನಗೂ ಗೊತ್ತಿಲ್ಲ. ಮನೆಗೆ ಹೋಗಿ ತೆಗೆದು ನೋಡೋದ್ಮೇಲೆ ಗೊತ್ತಾಗೋದು. ಅದೇ ಅಂತ ಭಯ ಪಡುವಂಥದ್ದೇನಲ್ಲ ಅದು, ಅದಕ್ಕೆ ಅದ್ರ ಪಡ್ಗೋದು ಬಿಟ್ಬಿಡಿ. ಹೆಂಗೆ ಕಾಣಿಸ್ತಾ ಇದೆ ಇನ್ನೂ ವ್ಯೂ ಪಾಯಿಂಟ್ ಮೇಲಿದೆ, ಇವಾಗಲೇ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಇದೇ ಮುತ್ತೋಡಿ ರೂಟ್ದು ಸ್ಪೆಷಾಲಿಟಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಗುರು ಇಲ್ಲಿಂದ ಪ್ಲೇಸ್ಗಳು. ಈಗ ಟಾಪಿಗೆ ಬಂದಿದ್ದೀವಿ ನೋಡಿ ಅಲ್ಲಿ ಇಲ್ಲಿ. ಈಗ ಆ ಬೆಟ್ಟ ಎಲ್ಲ ಸುತ್ಕೊಂಡು ಹೋಗ್ಬೇಕು ನಾವು ಕೆಮ್ಮಣ್ಣಗುಂಡಿ ರೋಡ್ಗೆ ಹೋಗ್ಬೇಕಂದ್ರೆ. ಏನ್ ಲ್ಯಾಂಡ್ಸ್ಕೇಪ್ ಗುರು, ವಾ. ಬಟ್ ಗ್ರೀನ್ ಇಲ್ಲ ಅಷ್ಟೇ, ಇನ್ನ ಮೂರು ತಿಂಗಳಾಗ್ಬೇಕು ಗ್ರೀನ್ ಬರೋಕ್ಕೆ.
ಅಯ್ಯೋ, ಎಲ್ಲರೂ ಇವಾಗ ಯಾರ್ಯಾರು ನನ್ನ ಗಾಡಿ ಚೆನ್ನಾಗೈತೆ ಅಂತ ಯಾರ್ಯಾರು ಮುಖ ನೋಡೋದು ನೋಡ್ಕೊಬಿಡಿ, ಎಕ್ಸಿಟಲ್ಲಿ ನೋಡೋರಂತೆ ಅವ್ರ ಗಾಡಿನ. ಅಣ್ಣ, ಕೆ ಓಲ್ಡು ಹಳೆ ಕೆಮ್ಮಣ್ಣುಗುಂಡಿ ರೋಡ್ ಎಷ್ಟು ಕಿಲೋಮೀಟ್ರ್ ಇನ್ನು? ಹಾಂ, ಒಂದು ಹದಿನೈದು. ಹಾಂ,
Uh, your YouTuber.
Yeah, R S V Kannada, R R S V Kannada.
What is name? Channel? R S I
ಹಾಂ
is now blog on.
ಹಾಂ, yeah, this is completely about moto vlogging actually.
Yes, means your blog is now on.
Yeah yeah, it's on.
We are coming there.
Yeah, you are, there is no issue, right? There is no issue, right?
You may.
<laughs>
Anna photo.
आप लोग कहाँ पर है? कहाँ पर से?
Maharashtra, Sangli.
Maharashtra. वो
बहुत लोग आते हैं परेशान करने को, बहुत लोग आते हैं परेशान।
हाँ, <laughs> नहीं नहीं भाई, हमको भी खुशी होता है actually.
हाँ,
<laughs> Yeah, thank you. We are from Mandya actually. It's uh, two fifty kilometers far from here. So now we are going to Murudeshwara. Yeah.
You have your own YouTube channel na?
Yeah. Say hi to the vlog.
Huh?
Yes, say hi. The vlog is on.
Hi.
Phone. Take this, take with this also. One.
तिला दे. इनी इनी यात पण कडे यांचा फोन आहे.
Sangli Maharashtra.
Thank you so much.
Okay, yeah.
I will subscribe your channel na.
Thank you.
Nice to meet you.
One minute. I can't give this with this hand. He is standing, that's why. <laughs> Yeah.
All the best.
Yeah.
Have a safe journey, boss.
Okay.
So okay.
Ah, bye. My phone is there. Can you get? Yeah. The red phone. Yeah, thank you. Huh.
Yes, yes, I taken this.
Okay. Bye. <laughs> Okay. Thank you. Bye. <laughs> Thank you, thank you. Bye. Bye, bye, bye. Content, bro, content. <laughs>